ತಂದು
ಇನ್ನು ಎಷ್ಟೊತ್ತು ಮಾಡ್ತಾರೆ ಇವರು ಸಿಗ್ನಲ್ ಕೊಡೋಕ್ಕೆ? Welcome back to my channel. ಇವತ್ತು ನಾನು ಹೊರಗಡೆ ಹೋಗ್ತಾ ಇರೋದ್ರಿಂದ ಬೇಗ ಬೇಗ ಕೆಲಸ ಮುಗಿಸಿ ಅಡುಗೆ ಮಾಡಿ ಹೊರಡಬೇಕು. ಟೈಮ್ ಆಗೋಗ್ಬಿಟ್ಟಿದೆ ಆಲ್ರೆಡಿ ಅಂತ ನಮ್ಮ ಮಮ್ಮಿ ಹೇಳಬೇಕು, ನಾನು ಹೇಳ್ತಾ ಇದ್ದೀನಿ ಅದು.
ರಾತ್ರಿಯಿಂದ ನಿದ್ದೆ ಮಾಡಿಲ್ಲ, ಮಲಗಿದ್ದೆ ಲೇಟು. ಈಗ ಬೇಗ ಎದ್ದು ಮತ್ತೆ ಎಲ್ಲ ಒಂದು ರೌಂಡ್ ಮತ್ತೆ ಕಸ ಎಲ್ಲ ಹೊಡೆದು ಚಿತ್ರಾನ್ನ ಮಾಡಿ ರಾಗುಗೆ ತಿಂಡಿ ಮಾಡಿ ಇಟ್ಟು, ರಾಗುಗಲ್ಲ ತಿಂಡಿ ನಮ್ಮ ಅಮ್ಮನಿಗೆ. ಈಗ ಚಿತ್ರಾನ್ನ ಘಮ ಘಮ ಅಂತ ಇದೆ.
ನಂಗೆ ನನ್ನ ಪರ್ಫ್ಯೂಮ್ ಘಮ ಘಮ ಅಂತ.
ಏಯ್ ಚಿತ್ರಾನ್ನ
ರಾಘು ಬಂದ.
ನಿಂದು ಆಯ್ತಮ್ಮ ಊಟ? ನಿಮ್ದಾಯ್ತು ಊಟ? ಮಕ್ಳಿಗೆ ಬೆಳಗ್ಗೆ ಎದ್ದು ಅಡುಗೆ ಮಾಡಿ, ಮನೆ ಕ್ಲೀನ್ ಮಾಡಿ, ಜೊತೆಗೆ ಮನೆಯವ್ರಿಗೆಲ್ಲರಿಗೂ ಟಿಫನ್ ಮಾಡಿ, ಮನೇಲಿ ಏನಾದರೂ ಒಂದು ಕೆಲಸ ಮಿಸ್ ಆಗಿ ನಾವು ಮಾಡದೆ ಹೋಗ್ಬಿಟ್ರೆ ನೆಮ್ಮದಿನೇ ಇರಲ್ಲ. ನನಗಂತೂ ಸಮಾಧಾನನೇ ಇರಲ್ಲ. ಅಯ್ಯೋ ಸಿಂಕಲ್ಲಿ ಅಷ್ಟು ಪಾತ್ರೆ ಇತ್ತು, ಬಟ್ಟೆ ಎಲ್ಲ ಹಂಗೆ ಹಾಕಿದ್ವಿ ಹಿಂಗೆ ಹಾಕಿದ್ವಿ ಅಂತ ಫುಲ್ಲು ಟೆನ್ಷನ್ ಮಾಡ್ಕೊಬಿಡ್ತೀನಿ. ಅದಕ್ಕೆ ಸ್ವಲ್ಪ ನಿನ್ನೆ ಪ್ಲ್ಯಾನ್ ಓಡಿಸಿ ಬೇಗ ಬೇಗ ಕೆಲಸನೂ ಮಾಡಿಕೊಂಡೆ. ಈಗ ಹಂಗೆ ರಾತ್ರಿ ಮನೆ ಕೆಲಸ ಮುಗಿಸಿದ್ರೂ ಸಿಕ್ಕಾಪಟ್ಟೆ ಟೈಮ್ ಆಗೇ ಹೋಯಿತು. ಇಷ್ಟರಲ್ಲಿ ಆಲ್ರೆಡಿ ನಾವು ಲೊಕೇಶನಲ್ಲಿ ಇರಬೇಕಾಯ್ತು, ಮಿಸ್ ಆಯಿತು. ಏನು ಮಾಡೋದು
ಟೈಮ್ ಏನಕ್ಕಾಯ್ತು ಅಂದರೆ ನೀನು ಲೇಜಿ, ಎದ್ದಿದ್ದು ಲೇಟು, ಅದಕ್ಕೆ.
ಏನು ಮಾಡೋದು
ಎದ್ದಿದ್ದು ಲೇಟ್ ಏನಿಲ್ಲ, ಎದ್ದೆ, ಬಟ್ ಆದ್ರೂ ಫೋನ್ ಹಿಡ್ಕೊಂಡಿದ್ದೆ.
ನೋಡೋಣ ಅಂತ.
Okay done. ಚಿತ್ರಾನ್ನ ಹೊಗೆ ಬರ್ತಾ ಇದೆ ಚಿತ್ರಾನ್ನದಲ್ಲಿ.
ಹೊಗೆ ಬರ್ತಿದೆ ಚಿತ್ರಾನ್ನ. ಅದಕ್ಕೆ ಅರ್ಶಿನ ಕಮ್ಮಿ ಆಗಿಬಿಟ್ಟಿದೆ, ಅದಕ್ಕೆ ಇದೆಲ್ಲ ರೆಡಿಯಾಗಿದೆ ನೋಡಿ. ಈ ಲಗೇಜು, ಜ್ಯುವೆಲ್ರಿ ಬಾಕ್ಸು, ಬಟ್ಟೆ. ಆಮೇಲೆ ರಾಘು ಇವನು ರೆಡಿ ಆಗ್ಬಿಟ್ಟು ಅವನೇ ಬೆಲ್ಟ್ ಎತ್ಕೊಂಡು. ಇದು ರೆಡಿಯಾಗಿದೆ, ಇದು ತಿಂತಾ ಇದೆ. ಪಾಪು ಚಿನಿಮಾ ಚಿನಿಮಾ ತಿಂತಾ ಇದ್ದಾಳೆ. ರಾಘುಮ ನೀವು ರೆಡಿನಾ? ನೀವು ಬರ್ತೀರಾ? ಅಯ್ಯೋ ಅವನು ಬರೋಕ್ಕೆ ರೆಡಿಯಾಗವನು. ಅವ್ನು ಕರ್ಕೊಂಡು ಹೋದರೆ ಅಲ್ಲೇನು ಮಾಡೋಂಗಿಲ್ಲ, ಇವನು ಹಿಡ್ಕೊಂಡೇ ಕುತ್ಕೋಬೇಕು ನಾನು. ಅಯ್ಯೋ ಸಪ್ಪಗಾಗೋಯ್ತು. ಬನ್ನಿ ಅಮ್ಮ, ಬಾಯ್, ಹುಷಾರು ಮನೆ ಕಡೆ. ಹಾಂ ಬರ್ತೀನಿ. ಹತ್ತು ಹತ್ತು ಬನ್ನಿ, ಕಮ್ ಕಮ್ ಕಮ್, ಬಾಯ್. ನಿಂಗೆ ಇಷ್ಟ ಅಲ್ಲ ಮನೇಲೇ ಇರಬೇಕಾ? ಬಂದ್ಬಿಡ್ತೀನಿ ಸಾಯಂಕಾಲ. ಹಾಂ ಬಾಯ್ ಬಂಗಾರ, love you Chinnu, love you.
Bye Raghu.
ಬನ್ನಿ ಮಮ್ಮಿಗೆ ಬಾಯ್ ಮಾಡಲ್ವಾ ನೀವು?
ಹ್ಞೂ.
ಸರಿ, ಫೈನಲ್ ಆಗಿ ಹೊರಟ್ವಿ ಇಬ್ರುವೆ. ಒಂದು ರೌಂಡು <laughs> ಮಕ ಮುನಿಸುಗಳಾಯ್ತು. <laughs> ಈಗ ಹಂಗೆ ನಾನೇ ಕವರ್ ಮಾಡಿದೆ, ಇನ್ನೇನು ಮಾಡೋದು ಪಾಪ.
ಮಾತಾಡೆ, ಮಾತಾಡಲ್ವಾ? ರೈಟ್ ಹೋಗ್ಬೇಕಮ್ಮ,
ಹ್ಞೂ,
ಮಾತಾಡು.
ಏನು ಮಾತಾಡ್ತೀನಿ?
ನನಗೆ ರೇಗ್ತೀಯಾ?
ರೂಟ್ ಹೇಳೋಕ್ಕೆ ಬರಲ್ಲ ನಿಂಗೆ.
ಅಯ್ಯೋ, ನಿಮ್ಮಷ್ಟು ನಾನು ಓದಿಲ್ಲಮ್ಮ, ನಾನು ಓದಿರೋದೇ ಕಮ್ಮಿ.
ರೂಟ್ ಹೇಳಕ್ಕೆ ಓದೋದೇನು ಬೇಕಾಗಲ್ಲ.
ಹ್ಞೂ ಹೋಗ್ಲಿ ಬಿಡು, ಆಯ್ತು. ಇಲ್ಲಿಂದ ಬಾ. ಹಾಂ ನಡಿ. ನಾವಿವಾಗ ಸೋನು ಮೇಕವರ್ ಸ್ಟುಡಿಯೋಗೆ ಬಂದಿದ್ದೀವಿ. ಹಾಯ್ ಅಕ್ಕ,
ಅಲ್ಲ, ನನಗೆ ಯಾರಿದು ಇಲ್ಲಿ?
ಯಾರು ಇವರು?
ಯಾರು ಇವರೆಲ್ಲ ಮಾಸ್ಕ್ ಹಾಕೊಂಡು ಬಂದಿದ್ದಾರೆ?
ಹಾ, ಬಿಸಿಲಿದೆ ಅಕ್ಕ. ನಾವೆಲ್ಲಿ ಬಂದ್ವಿ ಅಂದರೆ ನಮ್ಮ ಅಕ್ಕ ಅವ್ರ ಪಾರ್ಲರಿಗೆ ಬಂದ್ವಿ. ನೋಡಿ ಏನು ಮಾಡಿ.
ನನ್ನನ್ನ ಇನ್ವೈಟ್ ಮಾಡ್ತಾ ಇದ್ದಾರೆ ಅವರು, ನಾನು ಲೇಟ್ ಅಂತ.
ಓ ಬನ್ನಿ ಬನ್ನಿ.
ರೆಡ್ ಡ್ರೆಸ್ ಹಾಕೊಂಡು ತೆಗಿಸ್ಕೊತೀನಿ ಫೋಟೋ ಅಂತ ಹೇಳ್ದೆ, ನೀನು ಇಲ್ದೆ ಹೋಗ್ಬೇಕಲ್ಲ.
ನಾನು ಇಲ್ಲದೆ ಹೋದಾಗ ಹ್ಞೂ ಆಯಿತು, ನಾನು ಎಲ್ಲೂ ಹೋಗಲ್ಲ, ಇನ್ಮೇಲೆ ನಿನ್ನ ಜೊತೆನೇ ಬರ್ತೀನಿ.
ಹ್ಞೂ, ನನಗೆ ಫುಲ್ ಇಷ್ಟ ಆಗೋಯ್ತು ಅದು, ಚೆನ್ನಾಗಿ ಕಾಣಿಸ್ತಿತ್ತು.
ಹೌದಾ?
ಹ್ಞೂ,
ಹ್ಞೂ ಅದೇ ಇದಕ್ಕೆ ಫ್ರೀ ಶೂಟ್ಗೆ ಹೋಗ್ತೀಯಲ್ಲ ಇವಾಗ?
ಅವಾಗೆಲ್ಲ ಬೇರೆ ಬೇರೆ ಬಂದಿರುತ್ತೆ,
ಅದೇ
ಹ್ಞೂ
ಅದೆಲ್ಲ ಇದು ಯಾವ ಲೆಕ್ಕಕ್ಕೆ ಬಿಡ.
ಲೆಕ್ಕಕ್ಕೆ.
ಅವಾಗ
ಹೌದಾ? Thank you, thank you so much. ಹೌದಾ? Thank you. ಆಯ್ತಾ?
ಹಿಂದ್ಗಡೆ ಹೋಗ್ಬಿಟ್ಟು
ಹ್ಞೂ ಚೆನ್ನಾಗಿದ್ದೀರಾ? ಆರಾಮ? ಹ್ಞೂ ನಾನು ಆರಾಮ. ಮೊನ್ನೆ ಅಕ್ಕ ತೋರಿಸಿದ್ರು ನಿಮ್ಮ ವಿಡಿಯೋನ. ಇವರು ಕೋಲಾರ ಸೈಡು, ಹೊಸಕೋಟೆ ಸೈಡ್ ಅವರು ನೋಡಿದ್ದೀರಾ ಅಂದರು. ಯಾವಾಗೋ ಒಂದೊಂದು ವಿಡಿಯೋ ನೋಡಿದ್ದೀನಿ ಅಂತ ಅನಿಸ್ತಿದೆ ಅಕ್ಕ ಅಂತ ಅಂದೆ. ಆಮೇಲೆ ನೆಕ್ಸ್ಟು ಫೋನ್ ಮಾಡಿಕೊಡ್ತೀನಿ ಮಾತಾಡು ಅಂದರು.
Can feel the water na here?
ಹಾಂ Clean video vlog.
Drinking water na?
ಹಾಂ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಅಕ್ಕ ಪಾರ್ಲರ್ಗೆ ಬಂದಿದ್ವಿ. ಹಾಂ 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 ಖಂಡಿತ ಬರ್ತೀನಿ, ಖಂಡಿತ.
ನೀವು ಬನ್ನಿ ಶಿಲ್ಪ, ಬೇಗ, ಆದಷ್ಟು ಬೇಗ. ಮೈಲ್ಡ್ ಆಗಿದೆ, ಚೆನ್ನಾಗಿರುತ್ತೆ.
ಅಕ್ಕ ಮುಖಕ್ಕೆ ಏನೇನೋ ಹಾಕಿ ಕೂರಿಸ್ಬಿಟ್ಟಿದ್ದೀರಾ?
ಇನ್ನು ಡ್ರೈ ಆಗಿ ಹೋಗ್ಬಿಟ್ಟಿದೆ ಸ್ನೇಹನ್ ಸ್ಕಿನ್, ದೆವ್ವ ಥರ ಇದೆ.
ಹಾಂ ಹೌದಾ? ಇವರೇಪ್ಪ ನಮ್ಮನ್ನ ಇನ್ವೈಟ್ ಮಾಡಿರೋದು, ಇವರೇ. ಬನ್ನಿ, ನಿಮ್ಮನ್ನೆಲ್ಲ ಚೇಂಜ್ ಮಾಡ್ತೀವಿ, ನಿಮ್ಮನ್ನ ಚೇಂಜ್ ಮಾಡ್ತೀವಿ ಬನ್ನಿ, ನೀವು ಯಾಕೆ ಹಿಂಗಿದ್ದೀರಾ ಅಂತೇಳಿ.
ಅಮ್ಮ ಮಗಳನ್ನ ಇಬ್ರು ಚೇಂಜ್.
ಅಮ್ಮ ಮಗಳನ್ನ ಅಕ್ಕ ತಂಗಿ ಮಾಡ್ತಾ ಇದ್ದಾರೆ.
ಹೌದಾ? ಹಾಂ, ನಾನು ಎಂಥ ಲಕ್ಕಿ ಅಲ್ಲ.
ಟ್ರೆಡಿಷ್ನಲ್ ಇರೋರ್ನ ವೆಸ್ಟರ್ನ್ ಮಾಡ್ತಾ ಇದ್ದೀವಿ.
ಫುಲ್ಲು ಹೇರ್ ಎಲ್ಲ ಚೇಂಜ್ ಮಾಡಿಕೊಡ್ತೀನಿ ಅಂದರು, ಮತ್ತು ಕೈಯಲ್ಲಿರೋ ಬಳೆ ಎಲ್ಲ ತೆಗ್ಸ್ಬಿಟ್ಟಿದ್ದಾರೆ ನಮ್ಮ ಅಕ್ಕ.
ನೋಡೋಣ ನೆಕ್ಸ್ಟು ಯಾವ ಲುಕ್ ಬರುತ್ತೆ, ಯಾವ ಲುಕ್ಕಲ್ಲಿ ಇರ್ತೀನಿ ಅನ್ನೋದು ನನಗೂ ತುಂಬ ಕ್ಯೂರಿಯಾಸಿಟಿ ಇದೆ. ಅಕ್ಕ ಹೇಳಿ ಅಕ್ಕ.
ಎಲ್ಲ ಆದಮೇಲೆ ನೋಡಿ,
ಎಲ್ಲ ಆದಮೇಲ?
ಟ್ರೀಟ್ಮೆಂಟ್ ಆದಮೇಲೆ ಆಮೇಲೆ ಫುಲ್ ವಿಡಿಯೋ ಹಾಕ್ತೀವಿ.
ಹಾಂ, ಓ
ಅಲ್ಲಿ ತನಕ ವೆಯ್ಟ್ ಮಾಡಿ, Watch.
Wait and watch.
Wait ಮಾಡಿ. ನೆಕ್ಸ್ಟ್ ನಾನು ವೀಡಿಯೋ ಅಪ್ಲೋಡ್ ಮಾಡೇ ಮಾಡ್ತೀನಿ. ಅದು ಹೆಂಗಾದರೂ ಇರಲಿ, ನಾನು ಚೆನ್ನಾಗಿ ಕಾಣಲಿ ಕಾಣದೇ ಇರಲಿ, ವೀಡಿಯೋ ಅಪ್ಲೋಡ್ ಮಾಡ್ತೀನಿ.
ಇದು ಮಾಡಿ
ಇದ್ರ ಮಜಾ ನೋಡಿ ಯಾವ ಥರ. ಹಾಂ, ನೀನೇ ಕಣೆ, ನೀನೇ ಕಣೆ ಆರಾಮಾಗಿರೋದು ಅಲ್ವಾ?
ಎರಡೇ ಟಿಕೆಟ್ ಬುಕ್ ಮಾಡಿ. ನನಗೆ ಅದು
ಹಾಂ, ವಿಡಿಯೋ ಮಾಡಬಾರ್ದಾ? ನೀನು ರಾಗು ಥರನಾ? ಏನು ಮೊಕ್ಕ ಮೂತೆಲ್ಲ ಕೆರ್ಕೊಂಡಿದ್ಯಾ? ಅದಕ್ಕೆ ನಿಮ್ಮಮ್ಮ ಇದಾಕಿದಾರಾ ಕತ್ಗೆ? ಕಣ್ ಬೇರೆ ಹೊಡಿತೀಯ ನೀನು ನನಗೆ?
ಬಾಲು ನಾಳೆ ಸರ್.
ಹಾಂ, ಶೇಕೆಂಡ್ ಕೊಡು ಹೋಗ್ಲಿ. ಏ ಹೋಗಿ ಕೊಡಲ್ವಾ? ನಂದು ಬ್ಯಾಗು, ನಂದು ಬ್ಯಾಗು ಕೊಡು. ಅಯ್ಯೋ ಬೇಡಮ್ಮ, ಬರಲೇ ಬೇಡ.
ಟೂ ವೀಲರ್ ಬಂದರೆ ಸ್ಟುಡಿಯೋ
ಸೋನಿ ಮೇಕ್ ಅವರ್ ಸ್ಟುಡಿಯೋಗೆ ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಅನ್ನೋದನ್ನೆಲ್ಲ ನಾನು ಹೋಗ್ತಾ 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 ಅಪ್ಡೇಟ್ ಮಾಡ್ತಾನೆ ಇರ್ತೀನಿ.
ಹೋಗ್ತಾ ಹೋಗ್ತಾ ಹೋಗ್ತಾ
ಹೋಗ್ತಾ ಹೋಗ್ತಾ ಹೋಗ್ತಾ ಹೋಗ್ತಾ ಅಪ್ಡೇಟ್ ಮಾಡ್ತೀನಿ.
ಹೋಗ್ತಾ ಹೋಗ್ತಾ
ತುಂಬ ದಿನದಿಂದ ಕರೀತಾ ಇದ್ರು, ಆದರೆ ಬರೋಕ್ಕಾಗಲಿಲ್ಲ. ಇವತ್ತು ಅದೇನೋ ಗೊತ್ತಿಲ್ಲ, ಅದೇನಾಗಲಿ ಅದೇನಾದರೂ ಆಗಲಿ ಅಂದ್ಬಿಟ್ಟು ಇವತ್ತು ಬೆಳಗ್ಗೆ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಇಲ್ಲಿ ಬರೋಕ್ಕೆ.
ಇವತ್ತೇನೋ ಗೊತ್ತಿಲ್ಲ, ಮುಹೂರ್ತ ಬಂದ್ಬಿಟ್ಟಿದೆ.
ರಾತ್ರಿ ಎಲ್ಲ ಮನೆ ಕೆಲಸ ಮಾಡಿ ಬೆಳಗ್ಗೆ ಬೇಗ ಎದ್ದು ಚಿತ್ರಾನ್ನ ತಿಂದು ಕಾಫಿ ಕುಡಿದು ನಮ್ಮ ಅಮ್ಮನಿಗೂ ಕೊಟ್ಟು ಬಂದ್ವಿ. ನಮ್ಮ ಅಮ್ಮನೂ ಕರ್ಕೊಬರ್ಬೇಕಾಯ್ತು ವೀಲ್ ಚೇರ್ ಹಾಕೊಂಡು.
ಅಲ್ಲಿ ಹತ್ತಕ್ಕೆ ಹಿಂಸೆ ಆಗ್ಬಿಡ್ತಿತ್ತು.
ಅಯ್ಯಪ್ಪ ಅಷ್ಟೇ ಕತೆ.
ಅದು ನೋಡೋದು
ಬಾರೆ ಬಾರೆ.
ಕಚ್ಬಿಡುತ್ತೆ ಮಮ್ಮಿ, ಹುಷಾರು.
ಇಲ್ಲ ಇಲ್ಲ, ಹಂಗೆಲ್ಲ ಬರ್ಬೇಕು.
ರಾಘು ಅಲ್ಲ ಅದು, ಏನ್ ಹೆಸರು?
ಲೂನಾ
ಲೂನಾ.
ಲೂನಾ, ಲೂನಾ ಬಮ್ಮ ಇಲ್ಲಿ, ಬಮ್ಮ ಇಲ್ಲಿ. ಅಯ್ಯೋ ಏನಕ್ಕ
ಹೊಡ್ದಾಕು ಕಚ್ಚಾಕ್ತಾ
ಹಿಂಗ್ ಪರಿಚ್ತೆ ಇವಾಗ.
ಅದು ನೋಡಲ್ಲಿ ಏನ್ ಮಾಡ್ತಾ ನೋಡ್ದ,
ಏ ಅಕ್ಕ, ಏ ಏನು
ಅದು ಸುಮ್ಮನೆ ಕೊಕ್ಕೆ ಕೊಸ್ತಾವ್ದು.
ಹ್ಮ್
ಅಲ್ಲ, ಸೈಲೆಂಟಾಗಿ ಬಂದು ಹಿಡಿಯೋದು.
ಅಲ್ಲೋ
ನಾನು ಅದನ್ನ ಇದುವರೆಗೂ ಎತ್ಕೊಂಡೇ ಇಲ್ಲ,
ಹ್ಮ್
ಕಚ್ಚಾಕುತ್ತೆ.
ಭಯ.
ಹಾ
ಆಮೇಲೆ ಫ್ಲಫಿಗೆ ಇಷ್ಟ ಆಗಲ್ಲ.
ಹ್ಮ್
ಇವಳು ನೋಡಿದ್ರೆ ಆಗಲ್ಲ, ಯಾರನ್ನ ನೋಡಿದ್ರು ಆಗಲ್ಲ, ಅವ್ರ ಮಕ್ಕಳು ನೋಡಿದ್ರು ಆಗಲ್ಲ,
ಹೌದಾ? ಹೌದಾ? ಯಾಕೆ?
ಹೌದಾ?
ಆಗಲ್ಲ. ಹ್ಮ್ ಹೊಟ್ಟೆ ಉರಿ. ಈ ಪತ್ತಿನೇ ಬೇಡಿ.
ಎಲ್ಲರೂ ಬ್ರೇಕ್ ಟೈಮ್ ಇವಾಗ, ಊಟದ ಟೈಮು, ಎಲ್ಲರೂ ಊಟ ಮಾಡ್ತಿದ್ದೀವಿ.
ಹ್ಮ್ ಇಲ್ಲೂ ಸೌಮ್ಯನೇ ಬಡಿಸ್ತಾ ಇದ್ದಾರೆ.
ನಾನೇ ಬಡಿಸಿದ್ದೆ ಎಲ್ಲರಿಗೂ, ನಾನೇ ಅಡುಗೆ ಮಾಡಿದ್ದು, ತಂದಿದ್ದೆ ಎಲ್ಲ ಬಾಕ್ಸ್ಗೆ ಹಾಕೊಂಡು.
ನೋಡಿ, ಈ ಥರ ರೊಟ್ಟಿ ನನಗೆ ಲೈಫಲ್ಲೇ ಮಾಡೋಕ್ಕೆ ಬರಲ್ಲ. ಈ ಪಲಾವ್ ಮಾಡ್ತೀನಿ.
ಸೋನು ಮಾಡ್ತಾಳೆ.
ನೀವು ಮಾಡ್ತೀರಾ?
ಹೌದಾ?
ಓ, ಮಾಡಲು ಮಾಡಲ್ ರೆಡಿ ಆಗೋಕ್ಕೆ ಪಾಪ ಅವ್ರಿಗೆ ಶಕ್ತಿ ಬೇಕಲ್ಲ, ಅದಕ್ಕೆ ಸ್ವಲ್ಪ ಊಟ ಕೊಟ್ಟಿದ್ದೀವಿ.
ಏ ಮಮ್ಮಿ,
వాళ్ళు ఏం చెప్పారు?
ಯಾವ ಲುಕ್ ಮಾಡ್ತಾ ಇದ್ದೀರಾ?
Basic subtle,
ಸ್ವಲ್ಪ ಜೋರಾಗಿ ಹೇಳ್ತೀರಾ?
basic subtle look.
Hi, ಏನು ಇನ್ನೂ ರೆಡಿಯಾಗಿಲ್ಲ? ಮಾತಾಡಿ ಏನಾದರೂ. ನೋಡಿ, ಕೆರೆಟಿನ್ ಮಾಡಿಸ್ಕೊಳ್ಳೋಣ ಅಂತ ರೆಡಿ ಆಗ್ತಾ ಇದ್ದೀನಿ.
वो भाई को बोला कि बिफोर लेना है तो ले लो बोला
ಕೆರೆಟಿನ್ ಮಾಡಿಸ್ಕೊಳ್ಳೋಣ ಅಂತ. ಹೈಡ್ರಾ ಫೇಶಿಯಲ್ ಆಯಿತು, ಫೇಸ್ ತುಂಬಾ ಚೆನ್ನಾಗಿದೆ.
पता चला शाइनिंग सब अच्छा
ಇಲ್ಲಕ್ಕ ಒಂಥರ ಬ್ರೈಟ್ನೆಸ್ಸು ಮತ್ತು
थोड़ा ट्रिम करता।
ಇದು ಸಹ ಚೆನ್ನಾಗಿ.
ವೆಯ್ಟ್ ವಿಡಿಯೋನ ಯಾರಾದರೂ ಮಾಡಬೇಕಲ್ಲ.
ಕೊಡಿ ಅಂತ.
ಹಾಂ, ಇದು ಹಿಂಗೆ ತಿರ್ಕೊಬೇಕಲ್ಲ. ಹಂಗೆ ಮಾತಾಡಿ ಅಕ್ಕ, ಏನಾದರೂ ಹೇಳಿ.
ಏನು ಹೇಳಬೇಕು? ಏನು ಸೌಮ್ಯ, ಟ್ರೆಡಿಷ್ನಲ್ ಹೋಗಿ ವೆಸ್ಟರ್ನ್ ಆಗ್ತಾ ಇದೆಯಾ?
ಹೌದು ಅಕ್ಕ, ಚೇಂಜ್ ಆಗಬೇಕು ನಾವು ಸ್ವಲ್ಪ ಚೇಂಜ್ ಆದ್ರೇ.
ಯಾವ ಥರ ಚೇಂಜ್ ಆಗಬೇಕಂತ ಇದ್ದೀರಾ?
ನಾನಾ ಸ್ವಲ್ಪ ಆಮೇಲೆ ಎಲ್ಲ ರೆಡಿ ಆದಮೇಲೆ ಹೇಳ್ತೀನಿ.
ಹ್ಞೂ.
मेरा नॉन सिस्टर है,
ಹ್ಞೂ,
ಹೇಗೆ ಅನ್ನಿಸ್ತು ಹೈಡ್ರಾ ಫೇಶಿಯಲ್?
सिस्टर है।
ಹೈಡ್ರಾ ಫೇಶಿಯಲ್ಸ್ ತುಂಬ ಚೆನ್ನಾಗಿತ್ತಕ್ಕ, ಒಂದಷ್ಟು ನಿದ್ದೆ ಹೊಡೆದೆ.
ಹಾಂ, ಸುಭಾಷ್ ರಿವ್ಯೂಸ್ ಎಲ್ಲ ಕೊಡಿ, ಒಳ್ಳೆ ರಿವ್ಯೂಸ್ ಕೊಡಿ.
ಹಾಂ ಖಂಡಿತ, ಗೂಗಲಲ್ಲಿ ಇದಿದೆಯಾ ಅಕ್ಕ?
ಹಾಂ, ಇದೆ ಇದೆ.
ಹಾಂ ಖಂಡಿತ, ಸೂಪರಾಗಿ. ಇವ್ರ ಹೆಸರು ಸುಭಾಷಾ?
ಹಾಂ, ಸುಭಾಷ್. ಸುಭಾಷ್ ಆಲ್ಮೋಸ್ಟ್ ಬ್ಯಾಂಗ್ಳೂರಲ್ಲಿ ಎಲ್ಲರಿಗೂ ಗೊತ್ತು.
ಹೌದಾ?
<laughs> H S R, Arikere, B T M, Gottigere, Doddakamanahalli almost ಎಲ್ಲರಿಗೂ ಗೊತ್ತು.
ಓ ಹಾಂ ಹಾಂ
हाँ, M zero
Jayanagar, M G road,
ಓ
Whitefield
Whitefield ಎಲ್ಲರಿಗೂ ಗೊತ್ತು ಆಲ್ಮೋಸ್ಟ್.
ಓ, ಐಬ್ರೋಸ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಹ್ಞೂ ಅಲ್ಲ.
ಐಬ್ರೋಸ್ ಐಬ್ರೋಸು ಕೂಡ ಇವರೇ ಮಾಡಿದ್ದು. ತುಂಬ ಚೆನ್ನಾಗಿ ಐಬ್ರೋಸ್ ಮಾಡಿದ್ದಾರೆ, ಶೇಪ್ ಕೊಟ್ಟು.
उधर में जहाँ से आया उधर यूट्यूब और इंस्टा गूगल में इतना सब्सक्राइबर हो गया ना, वो ऑलमोस्ट वीडियो उधर मेरा है, मेरा कल का अभी भी सर्च किया तो यूट्यूब से लेके।
ಕತ್ತು ಅಲ್ಲಾಡ್ತೀರ, ಕಾಲು.
ಏನಾಯಿತು?
ವಿಡಿಯೋ ತೆಗಿತಾ ಇದೆ ಮಮ್ಮಿದು, ನಿಮ್ದು ಎಲ್ಲ.
ನಾನು ನಿದ್ದೆ ಮಾಡ್ತಾ ಇದ್ದೀನಿ.
ಕೇಳ್ಸತ್ತೆ ಮಮ್ಮಿ.
ಓಕೆ, ತೆಗೀನಿ. ಏ.
ಕ್ಲಿಕ್ ಮಾಡಂಗೆ.
पछि रिपिट गरिरहन्छु यो यता।
ಹ್ಞೂ ಆ್ಯಡ್ ಆ್ಯಡ್ಗೆ ಹೋಗ್ಬಿಡು.
मैडम का ये छोटा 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 बाल ज्यादा है ना,
ಅಷ್ಟೇನೆ. ಇನ್ನು ನೀನು ಹೂವು ಅಂದ್ರೆ ಇನ್ನೂ ಸ್ವಲ್ಪ ಮೇಲೆ ಕಟ್ ಮಾಡ್ತಾ ಇದ್ದೆ.
ಬೇಕಂತಾರೆ ಪಾರ್ಸಲ್
ಫೋಟೋ ತೆಗಿ ಸ್ನೇಹ.
ಹಾಂ
ಬಂದ್ಲು ಅಕ್ಕ, ಮಂಜಕ್ಕ. ಹೈಡ್ರಾ ಫೇಶಿಯಲ್ಲು ಕೂಡ ಮಾಡಿಸ್ಕೊಂಡೆ. ನನ್ನ ಸ್ಕಿನ್ನು ಇನ್ನಷ್ಟು ಗ್ಲೋ ಬಂದಿದೆ. ತುಂಬಾ ಚೆನ್ನಾಗಿ ನನಗೆ ಹೈಡ್ರಾ ಫೇಶಿಯಲ್ ಮಾಡಿಕೊಟ್ರು. ಫೈನಲಿ ಶೂಟ್ ಮುಗೀತು, ಈಗ ಹೊರಟ್ವಿ. ದರ್ಶನ್ ಬಾಯ್ ಕಣಪ್ಪ,
Bye.
thank you so much.
Bye.
ಅಕ್ಕ, ನಾನು,
Bye Soumya, take care.
Sonu Sonu ಹೊರ್ಟೋಗ್ಬಿಟ್ಟು ಏ ಕಾಣ್ತಾನೆ ಇಲ್ಲ.
ನೋಡು ಅಲ್ಲಿ
ಎಲ್ಲಿ ಸೋನು? ಓ ಎಲ್ಲಿ?
ಸಣ್ಣಕ್ಕಿದಾರಲ್ಲ ಕಾಣಿಸ್ತಿಲ್ಲ.
ಹ್ಮ್ ಫೈನಲಿ ಮುಗೀತು. ಆಲ್ರೆಡಿ ಟೈಮು ಒಂಬತ್ತು ಮುಕ್ಕಾಲು ಆಗಿದೆ. ಇವಾಗ ನಾನು ನನ್ನ ಅಕ್ಕ ಹೊರಡ್ತಾ ಇದ್ದೀವಿ. ಯಾಕೆ ಮನೆಗೆ ಬರ್ಬಾರ್ಬಾ? ನಡೀರಿ ನಡಿಯಮ್ಮ.
ಹಾಯ್,
ಕಚ್ಚುತ್ತಾ?
ಕೇಳು. ಶೇಕ್ ಹ್ಯಾಂಡ್ ಕೊಡಮ್ಮ.
ಇದು ಕೊಡ.
ಮಮ್ಮಿ ಇಲ್ಲಿ ಶೇಕ್ ಹ್ಯಾಂಡ್ ಕೊಡು.
ಬೇಡ ಅಕ್ಕ, ಏನು ಬೇಡ, ಟೈಮ್ ಆಗ್ಬಿಡುತ್ತೆ ಅಕ್ಕ, ಏನು ಬೇಡ.
ಮಮ್ಮಿ ಇಲ್ಲಿ ಶೇಕ್ ಹ್ಯಾಂಡು. ಶೇಕ್ ಹ್ಯಾಂಡ್ ಕೊಡಮ್ಮ. Shake hand, shake hand.
Shake hand ಕೊಡ ಗುಂಡ. Shake hand, shake hand, shake hand, shake hand.
ಅಲ್ಲಿ Mummy ಇಲ್ಲ ನೋಡು.
ಎತ್ಕೋಬ ಈ ಕಡೆ.
ಅಲ್ಲಿ ಅದ್
ಏನಮ್ಮ ಏನಮ್ಮ ಏನಮ್ಮ
ಬನ್ನಿ ಬನ್ನಿ ಇಲ್ಲಿ ಮಮ್ಮಿ, ಬನ್ನಿ ಬನ್ನಿ ಮಕ್ಕಳೇ, ಬನ್ನಿ ಬನ್ನಿ ಮಕ್ಕಳೇ.
ಏನಮ್ಮ ಏನಮ್ಮ?
ಏಯ್, ಕೂದಲೆಲ್ಲ ಕಚ್ಚಬಾರ್ದು.
ನೈಟು ಲೇಟ್ ಆಗಿತ್ತು ಅಂತ ನಮ್ಮ ಅಕ್ಕ ಬಿಸಿ ಬಿಸಿ ಚಿತ್ರಾನ್ನ ಮಾಡಿಕೊಟ್ರು. ಚಿತ್ರಾನ್ನ ಹೇಗಿದೆ? ಚಿತ್ರಾನ್ನ ಚಿತ್ರಾನ್ನ ಹ್ಞೂ ಚಿತ್ರಾನ್ನ ಅಂತೂ ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ, ಚೆನ್ನಾಗಿದೆ.
ಈಗ ಹೊರಡ್ತಾ ಇದ್ದೀವಿ. Thank you so much ಅಕ್ಕ, ಮನೆಗೆ ಪಾರ್ಸಲ್ ಕೊಟ್ಟಿದ್ದಾರೆ ಅಡುಗೆ ಮಾಡಿ.
bye. ಇರ್ಲಿಪ್ಪ.
Thanks ಅಕ್ಕ. ಹ್ಞೂ ಬಾಯ್.
Welcome.
Time ಎಷ್ಟಾಗಿದೆ? ಆಯಿತು, ಹನ್ನೊಂದೂವರೆ ಆಯಿತು. ಹನ್ನೊಂದೂವರೆ ಈಗ ಹೊರಟಿದ್ದೀವಿ. ನಿಧಾನಕ್ಕೆ ಹೋಗೋಣ ನಡಿ. ರೈಟ್ ಅಲ್ವಾ?
ಹ್ಞೂ
ಹಾಂ, ರೈಟ್ ರೈಟ್.
ಎಲ್ಲಿದ್ದೀವಿ ಸ್ನೇಹ?
ಬನ್ನೇರುಘಟ್ಟ ರೋಡ್. ನಂಗೆ ಫುಲ್ ನಿದ್ದೆ ಬರ್ತದೆ.
ನನಗೂ ಅಷ್ಟೇ, ಮಲ್ಕೊಬಿಡ್ಬೇಕೀಗ.
ನಾಳೆ ಆಫೀಸು.
ನಾವೇನೋ ಮನೇಲಿ ಇರ್ತೀವಪ್ಪ.
ಆ್ಯಕ್ಚುಲಿ ನಾನು ಪ್ರಾಪರಾಗಿ ನಿದ್ದೆನೇ ಇಲ್ಲ ಎರಡು ದಿನದಿಂದ.
ಹೌದು,
ಅದೇನು ಮಮ್ಮಿ, ಒಂದುವರೆಗೆ ಮಲ್ಕೊಂಡು ಎಂಟು ಗಂಟೆಗೆ ಎದ್ದೊಳ್ತಾ ಇದ್ದೀನಿ.
ಬೇಗ ಎಚ್ಚರ ಆಗ್ಬಿಡುತ್ತೆ, ನಿದ್ದೆನೇ ಬರ್ತಿಲ್ಲ.
ಅಟ್ಲೀಸ್ಟು.
ಹಾಂ.